ಜ್ಯೂಸ್ ಮಾಡು.
ಜಾಸ್ತಿ ಹಣ್ಣಾಗ ತಂದಿಟ್ಟಿದೆ ಕರ್ಬೂಜ ಎಲ್ಲ.
ನೋಡಿ, ಇದನ್ನು ಮತ್ತೆ ಕೀಬೋರ್ಡ್ ಎಂತ
ಅರ್ಶಿ, ಒಂದು ಚಮಚ ತಂದು ಕೊಟ್ಟೆ ಹೋಗು.
ನಾ ಕೊಡ್ತೀನಿ.
ಆಚೆ ಬದಿಗಿದ್ದು ಆ ಕಡೆ.
ಎಲ್ಲಿದ್ದು?
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗಂತೂ ಸೆಕೆಗಾಲ, ಏನಾದರೂ ಕುಡಿತಾ ಇರಬೇಕು ಜಾಸ್ತಿ ಅಂತ ಅನ್ಸತ್ತೆ ತಿನ್ನೋದಕ್ಕಿಂತ. ಅದರಲ್ಲೂ ಈ ಮಸ್ಕ್ ಮೆಲನ್ ಎಲ್ಲ ತುಂಬ ಒಳ್ಳೆಯದು, ತಂಪು ಇದು. ಅದಕ್ಕೋಸ್ಕರ ಇದ್ರ ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ, ಕಟ್ ಮಾಡ್ಕೊಂಬಿಟ್ಟು. ಕರ್ಬೂಜ ಹಣ್ಣಿನ ಜ್ಯೂಸ್. ಅರ್ಶಿ, ಇಲ್ಲಿ ಬಾ ಅಂತ ತೋರಿಸ್ತೆ. ನನಗೊಂದು ಒಳ್ಳೆ ಕೆಲಸ ಕೊಡ್ತೆ ಬಾ. ಇಲ್ಲಿ ಬಾ, ಹೆಂಗೆ ಹೆಂಗೆ ಹಿಂಗೆ ತೆಗೆದು ತೋರಿಸ್ತೆ ಬಾ ಇದನ್ನ ಕಂಡು. ಹಿಂಗೆ ಓಪನ್ ನೋಡಿ, ಎಷ್ಟು ಎಷ್ಟು ಕ್ಲೀನಾಗಿ ಬರುತ್ತೆ ನೋಡಿ, ಸ್ವಲ್ಪನೂ ಇಲ್ಲ ಇದರೊಳಗೆ.
ಇದು
ಅದು ಕಟ್ ಮಾಡೋದೇ ಈ ಜ್ಯೂಸ್ ಒಂದು ಎರಡು ಮಾಡ್ಕೊಂಡು ಅಲ್ಲಿ ಮಾಡ್ತೀಯಾ?
ಹಾಂ,
ಒಂದ್ಸಲ ಗ್ಲಾಸ್ ಕೊಡ್ತಾ ಕೊಡಿ. ಇನ್ನೆರಡು ಗ್ಲಾಸ್ ಕೊಡಿ.
ಒಂದೇ ಗ್ಲಾಸ್ ನಂಗೆ ಬೇಡ.
ಟೇಸ್ಟ್ ಮಾಡು.
ಹ್ಞೂ,
ಮೇಲಿದ್ದು ನಾ ತೆಗಿತೇವೆ, ಮೇಲಿದ್ದು ಮೇಲೆ ಸೇಮ್ ಸೇಮ್ ಕಲರ್ ಇದ್ದು ಮೇಲೆ.
ಇದೆ ಅದು. ಇದು ಚೆನ್ನಾಗಿದೆ.
ಅದು ಇದು ಒಳಗಡೆ ಗ್ಲಾಸ್ ಒಳಗಡೆ ಹಾಕೋದು ನಾ ಮಾಡ್ತೆ.
ಹಾಂ,
ಬರ್ಸದು.
ನಾನು ಸ್ವಲ್ಪ ಮಾತ್ರ ಒಂದು ಚಮಚದಲ್ಲಿ ಸಕ್ಕರೆ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಳೋದಿಲ್ಲ. ಇದರ ಹಣ್ಣಿನ ಸ್ವೀಟೇ ಚೆನ್ನಾಗಿರುತ್ತೆ ಅಂತೇಳಿ. ತಕ ಹಾಕು, ಕ್ಲೀನಾಗಿ ತೊಳೆದು ನೀರೆಲ್ಲ ಕುಡಿತೀನಿ.
ನಾ ಹಾಕ್ಲ ಗ್ಲಾಸಿಗೆ?
ಹ್ಞೂ
ಒಂದು ಕೊಡು ಗ್ಲಾಸ್.
ಹಾಕೊಂಡು ಹಾಕು, ಇಲ್ಲ ಹಾಕು.
ಇದು ಮಾಡು.
ಅಕ್ಕಂಗೆ ಮಾತ್ರ ಸ್ವಲ್ಪ ಸಕ್ಕರೆ ಹಾಕದೆ ಒಂದು ಚಮಚ, ನನಗೆಲ್ಲ ಬೇಡ.
ತೆಗಿಲ್ಲ.
ಹಾಂ, ತೆಗಿತೀಯಾ?
ಹ್ಞೂ, ಇದು ಒಳಗಡೆ ಹಾಕತಾನೆ.
ಹ್ಞೂ ನೋಡಿ, ನಾನು ತೆಗಿತೀವಿ.
ಹಾಂ ಹಾಂ,
ಇವಾಗ ಈ ಥರ ಹಣ್ಣುಗಳೇ ತಿನ್ನೋದಕ್ಕೆ ಚೆನ್ನಾಗಿರತ್ತೆ. ಇದು ಆರೆಂಜು, ದ್ರಾಕ್ಷಿ ಮತ್ತು ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು. ಇದು ಸ್ವಲ್ಪ ಕ್ರಾಸಲ್ಲಿ ಇಟ್ಕೊತೀವಿ, ಹಿಂಗೆ ಕ್ಲೀನಾಗಿ ಗೊತ್ತು. ನೋಡಿ, ನಮ್ಮ ಆರುಷಿನೇ ಕರ್ಬೂಜ ಜ್ಯೂಸ್ ಮಾಡ್ತಾ ಇದ್ದಾಳೆ. ನಾನು ಹಿಂಗೆ ತೆಗಿ ನೋಡು, ಹಿಂಗೆ ತಗೊಳ್ಳೋದೆ, ಹಿಂಗೆ ಅಡ್ಡಿಟ್ಕ ಸ್ಪೂನ್, ಹಿಂಗೆ ತೆಗಿ. ಆವಾಗ ಮೇಲ್ ಮುಖ ಮಾಡ್ತೀವಲ್ಲ ನೋಡಿ, ಹಿಂಗೆ ಕ್ಲೀನಾಗಿ ನೀಟಾಗಿ ಗೊತ್ತಿಲ್ಲ. ಇದು ಸಪ್ಪೆದು, ಬರೀ ಹಣ್ಣಿಂದೇ ಸ್ವೀಟ್. ಅಕ್ಕನ ಕರಿ ಜ್ಯೂಸ್ ಕೊಡಲಿ. ಖುಷಿ ಬ, ನಿಂಗೆ ಜ್ಯೂಸ್ ರೆಡಿ ಇದ್ದು. ಟಪ್ಪಿ ಉಲ್ಟಾ.
ತಡಿ ತಡಿ, ಕೊಡಿ. ಇಲ್ಲ, ತಡಿ.
ಹಾಂ, ಎಂತಿದೆ?
ನೋಡು. ಅದು ಕೊಡು ಒಂದು ನಿಮಿಷ. ಅದು ಹಾಳು ಮಾಡಬೇಡ, ಕೊಡಿ ಒಂದು ನಿಮಿಷ ಕೊಡು. ಇದು ಇದಕ್ಕೆ ಇದನ್ನ ಹಿಂಗೆ ಹಾಕು, ಹಿಂಗೆ ಮಾಡು. ಕೊಡು. ಮಾತು ಕೊಡು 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 ಕೊಡು.
ಒಂದು ಕಡಿಮೆ ಆಗ್ತದೆ.
Super musk melon juice.
ನೀ ಆ ಕಡೆ ದೊಡ್ಡ ತಕೋ. ಈ ಹಣ್ಣನ್ನು ಅಡುಗೆ ಮನೆಗೆ ತಂದ ತಕ್ಷಣ ಇದೊಂದು ಬರಕ್ಕೆ ಸ್ಟಾರ್ಟ್ ಆಗತ್ತೆ. ಹಣ್ಣಿಟ್ಟ ತಕ್ಷಣ ಬರುತ್ತೆ ಮಾತ್ರ ಇದು. ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ಎಷ್ಟು ಸಾಯಿಸಿದ್ರು ಮಾತ್ರ ಬರ್ತಾನೆ ಇರುತ್ತೆ. ಫಿನೈಲ್ ಎಲ್ಲ ಹಾಕಿ ಒರೆಸಿದಾಗ ಮಾಡಿದಾಗ ಒಂದು ವಾರ ಅಡ್ಡಿಲ್ಲ ಅಷ್ಟೆ, ಆಮೇಲೆ ಮತ್ತದೇ ರೂಪ. ಅದಕ್ಕೆ ಫಿನೈಲ್ ಹಾಕ್ತಾ ಇರ್ತೀನಿ ನಾನು ಅವಾಗ ಅವಾಗ ಬಾಟ್ಲಲ್ಲಿ ಹಾಕೊಂಡ್ಬಿಟ್ಟು ಸ್ಪ್ರೇ ಮಾಡ್ತಾ ಇರ್ತೀನಿ ಎಲ್ಲ ಕಡೆ. ನಂತರ ಇಲ್ಲೂ ಅಷ್ಟೇ ಎಲ್ಲ ಕಡೆ ಅದನ್ನೇ ಹಾಕ್ಬಿಟ್ಟು ಒರೆಸ್ತೀನಿ, ಆವಾಗ ಮಾತ್ರ ಬರಲ್ಲ. ಏನಾದರೂ ಹಣ್ಣು ಸ್ವಲ್ಪ ಬಾಳೆಹಣ್ಣೆಲ್ಲ ಸ್ವಲ್ಪ ಹಾಳಾದಂಗೆ ಆಯಿತು, ಈ ಕರ್ಬೂಜ ಹಣ್ಣೆಲ್ಲ ತಂದ್ವಿ ಅಂದರೆ ಅದನ್ನು ಕಟ್ ಮಾಡಿದ ತಕ್ಷಣ ಎಲ್ಲಿ ಅದಕ್ಕೆ ಸುದ್ದಿ ಮೂಡಿಸ್ತಾರೋ ಗೊತ್ತಿಲ್ಲ, ಯಾ ಪಟ್ ಅಂತ ಬರುತ್ತೆ. ಸಕ್ಕರೆ ಹುಡ್ಕೊಂಡು ಇರುವೆ ಬಂದಂಗೆನೆ ಇದು ಬರುತ್ತೆ. ಆಯ್ತು ನೋಡಿ, ಮೆಂತ್ಯ ಸೊಪ್ಪು ಕ್ಲೀನ್ ಮಾಡೋದೇ ಇದೆಯಪ್ಪ. ಒಂದ್ಸರಿ ಇದೆಲ್ಲ ತೆಗೆದಿಟ್ಕೊಂಡ್ಬಿಟ್ಟು ಇನ್ನೊಂದ್ಸರಿ ಒರೆಸ್ಕೊಂಡ್ಬಿಡ್ತೀನಿ. ಇಲ್ಲಿ ಕ್ಯಾರೆಟು, ಬೀನ್ಸು, ನುಗ್ಗಿಕಾಯಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಸಾಂಬಾರು ಆನಿಯನ್ಗೆ ಒನ್ ಟ್ವೆಂಟಿ ರುಪೀಸ್ ಅಂತೆ. ನುಗ್ಗಿಕಾಯಿ ನಲವತ್ತೆರಡು ರೂಪಾಯಿ ಇಷ್ಟಕ್ಕೆ. ಈ ನಾಲ್ಕು ನುಗ್ಗಿಕಾಯಿಗೆ ನಲವತ್ತೆರಡು ರೂಪಾಯಿ. ಬೀಟ್ರೂಟು ಮೂವತ್ತೈದು, ಒಂದು ಕೆ ಜಿ ಇಲ್ಲ ಇದು, ಎಂಟುನೂರ ಹಾಂ ಎಂಟುನೂರ ಎಂಬತ್ತು ಗ್ರಾಮ್ ಇದೆ, ಮೂವತ್ತೆಂಟು ರೂಪಾಯಿ ಅಂತೆ. ಸಾಂಬಾರು ಈರುಳ್ಳಿ ತೊಗೊಂಡು ಬಂದಿದ್ದಾರೆ, ಒಂಥರ ಚೆನ್ನಾಗಿರುತ್ತೆ ಇದು. ಇಡ್ಲಿಗೆಲ್ಲ ಸಾಂಬಾರು ಮಾಡೋಕ್ಕೆ ಸಖತ್ತಾಗಿರುತ್ತೆ.
ನೂರಿಪ್ಪತ್ತು ರೂಪಾಯಿ. ಹಾಗಲಕಾಯಿ ತಂದಿದ್ದಾರೆ. ಹಾಗಲಕಾಯಿದು ಹುಡಿ ಪಲ್ಯ ಮಾಡಬೇಕು ಈ ಸರಿ. ಯಾವಾಗಲೂ ಹೆಚ್ಚಾಗಿ ಹಸಿ ಅದು ಇದು ಮಾಡಿ ಖಾಲಿ ಮಾಡ್ತೀನಿ, ಬೇರೆ ಥರ ಪಲ್ಯ ಇದೆಲ್ಲ ಮಾಡ್ತೀನಿ. ಈ ಸರಿ ಹುಡಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಹುಡಿ ಪಲ್ಯ ಮಾಡಿದ್ರೆ ಒಂದು ವಾರ ಇಟ್ಕೋಬೋದು ಅದನ್ನ. ಕ್ಯಾರೆಟ್ ಇದೆ, ಕ್ಯಾರೆಟ್ ಹಲ್ವಾ ಮಾಡ್ಬೋದು. ಆಮೇಲೆ ಮೂಲಂಗಿ ಮೂವತ್ತು ರೂಪಾಯಿ ಮೂಲಂಗಿ. ಹಾಗಲಕಾಯಿ ಅರ್ಧ ಕೆ ಜಿ ಇದೆ, ಅದು ಇಪ್ಪತ್ತೇಳು ರೂಪಾಯಿ. ಎಲ್ಲ ಸಪ್ರೇಟ್ ಸಪ್ರೇಟ್ ಕವರಲ್ಲಿ ಹಾಕಿರ್ತೀನಿ. ಇವತ್ತು ಲಿಂಬೆಹಣ್ಣಂತೂ ತುಂಬ ಕಾಸ್ಟ್ಲಿ ಇರುತ್ತೆ. ಸಂಡೇ ಲಿಂಬೆಹಣ್ಣು ತುಂಬಾ ಕಾಸ್ಟ್ಲಿ. ಒಂದಕ್ಕೆ ಐದು ರೂಪಾಯಿ. ನಾನು ತರಕಾರಿ ತೊಳೆದು ಇಟ್ಕೊಳ್ಳೋದಿಲ್ಲ ಹೆಚ್ಚಾಗಿ, ಹಾಗೇನೆ ಬೇರೆ ಬೇರೆ ಕವರಲ್ಲಿ ಹಾಕ್ಬಿಟ್ಟು ಫ್ರಿಜ್ ಒಳಗಡೆ ಇಟ್ಕೊಂಡ್ಬಿಡ್ತೀನಿ. ಬೇಕಾದಾಗ ಅದನ್ನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಅಡುಗೆ ಮಾಡ್ತೀನಿ. ಮೊದಲೆಲ್ಲ ನಾನು ತರಕಾರಿನ ಕ್ಲೀನಾಗಿ ತೊಳೆದು ಬಟ್ಟೆ ಮೇಲೆಲ್ಲ ಹರಡಾಕ್ಬಿಟ್ಟು ಅದೆಲ್ಲ ಒಣಗಿದ ಮೇಲೆ ಆಮೇಲೆ ಅದನ್ನು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೆ. ಇವಾಗ ಸ್ವಲ್ಪ ಚೇಂಜ್ ಆಗಿದೆ. ಟೈಮ್ ಸಿಗದೆ ಹೋದರೆ ಈ ಥರ, ಟೈಮ್ ಸಿಕ್ಕರೆ ಆ ಥರ. ಇದಿಷ್ಟು ಈರುಳ್ಳಿ. ಹಾಗೆ ಹಳೆ ತರಕಾರಿನೂ ಒಂದಿಷ್ಟಿದೆ. ಸೌತೆಕಾಯಿ, ಲಿಂಬೆಹಣ್ಣು ಮತ್ತು ಹಾಗಲಕಾಯಿ, ಕ್ಯಾರೆಟ್ ಇದೆ ಇದರಲ್ಲಿ. ನೌಲ್ಕೋಲು ಹಾಗಲಕಾಯಿ. ಅದಕ್ಕೋಸ್ಕರ ಹಾಗಲಕಾಯಿ ಜಾಸ್ತಿ ಇರೋದ್ರಿಂದಲೇ ಹಾಗಲಕಾಯಿನ ಹುಡಿ ಪಲ್ಯ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹುಳಿ ಪಲ್ಯ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಹಾಗಲಕಾಯಿದು ಹಸ್ ಏನೇ ಮಾಡಿದ್ರೂ ಅಡುಗೆ ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ. ನಾಲ್ಕು, ಐದು, ಇಷ್ಟ ಹಾಗಲಕಾಯಿ ಇದೆ, ಅದಕ್ಕೋಸ್ಕರ ಇದನ್ನ ಈ ಥರ ಮಾಡಬೇಕು. ಕ್ಯಾರೆಟ್ ಕೂಡ ತುಂಬಾ ಇದೆ, ಕ್ಯಾರೆಟ್ ಹಲ್ವಾ ಮಾಡಿಬಿಡ್ತೀನಿ ಇವತ್ತು. ಬೆಣ್ಣೆ ಕೂಡ ಕಾಯಿಸ್ಕೊಂಡು ತುಪ್ಪ ಮಾಡ್ಕೊಳ್ಳೋದಿದೆ, ಅದಕ್ಕೆ ಹಲ್ವಾ ಮಾಡ್ತೀನಿ, ಚೆನ್ನಾಗಿರುತ್ತೆ. ಸೌತೆಕಾಯಿ, ಟೊಮೆಟೊ, ನವಲ್ಕೋಲೆಲ್ಲ ಇದೆ. ಹಳೆ ತರಕಾರಿ ಎಲ್ಲ ಸಪ್ರೇಟಾಗಿ ಇಟ್ಬಿಟ್ಟಿರ್ತೀನಿ.
ಎಲ್ಲಿಗೆ ಹೋಗ್ತೀವಿ? ಕರಡಗಲ್ಲ ಹಾಲು ಕಲ್ಲಾಸು.
ಇವಾಗ ನಾನು ಊಟಕ್ಕೆ ಶುಂಠಿ ಸಾಸಿವೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅವತ್ತು ಶುಂಠಿ ಕಿತ್ತ ದಿವಸನೇ ನಿಮಗೆ ಹೇಳಿದ್ದೆ ಅಲ್ವಾ, ಶುಂಠಿ ಸಾಸಿವೆ ಮಾಡ್ತೀನಿ ತೋರಿಸ್ತೀನಿ ಅಂತ. ಅವತ್ತು ಮಾಡದೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಕಮೆಂಟಲ್ಲಿ ಒಂದಿಬ್ಬರು ಕೇಳಿದ್ರಿ ಶುಂಠಿ ಸಾಸಿವೆ ಮಾಡೋದು ತೋರಿಸಿ ಅಂತೇಳಿ. ಇವಾಗ ತೋರಿಸ್ತೀನಿ. ಒಂದು ಒಗ್ಗರಣೆ ಸೌಟಲ್ಲಿ ನಾನು ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ತೆಂಗಿನೆಣ್ಣೆ ತೊಗೊಂಡಿದ್ದೀನಿ. ಹಾಗೆ ಶುಂಠಿನ ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ.
ಕರಡಗಲ್ಲ ಹಾಲು ಬೆಲ್ಲ ಹಾಲು.
ಒಂದು ಒಗ್ಗರಣೆ ಸೌಟನ್ನ ಇಟ್ಕೊಂಡ್ಬಿಟ್ಟು ಅದರಲ್ಲಿ ನಾನು ಕಟ್ ಮಾಡ್ಕೊಂಡಂಥ ಹಸಿ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಹಸಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿದ್ದನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಶುಂಠಿ ಸ್ವಲ್ಪ ಹುರ್ಕೋಬೇಕಾಗತ್ತೆ, ಹಸಿ ವಾಸನೆ ಹೋಗೋವರೆಗೆ. ಜಾಸ್ತಿ ಅಲ್ಲ, ಒಂಚೂರು ಹುರ್ಕೋಬೇಕು ಕಲರ್ ಚೇಂಜ್ ಆಗೋವರೆಗೆ. ತುಂಬ ರುಚಿಯಾಗಿರುತ್ತೆ ಈ ಶುಂಠಿ ಸಾಸಿವೆ. ಒಂದ್ಸರಿ ಮಾಡ್ಕೊಂಡು ನೋಡಿ, ಖಂಡಿತ ಮತ್ತೆ ಮತ್ತೆ ಮಾಡ್ಕೋತೀರ. ಇದು ಸ್ವಲ್ಪ ಖಾರ ಖಾರ ಆಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಖಾರ ತಿನ್ನೋರಾಗಿದ್ದರೆ ಇನ್ನು ನೀವು ಹಸಿಮೆಣಸಿನ್ಕಾಯಿನ ಎರಡು ಹಾಕ್ಕೋಬೋದು. ನಾವು ತುಂಬ ಖಾರ ತಿನ್ನೋದಿಲ್ಲ, ಅದಕ್ಕೋಸ್ಕರ ಎರಡು ಹಾಕ್ಕೊಂಡಿದ್ದೀನಿ. ಎಷ್ಟು ಖಾರ ಆಗತ್ತೋ ಅಷ್ಟು ಚೆನ್ನಾಗಿರುತ್ತೆ. ಹುರ್ಕೊಂಡಿದ್ದಾಯಿತು, ಉರಿ ತೆಕ್ಕೊಂಡ್ಬಿಡ್ತೀನಿ ಇವಾಗ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಅದಕ್ಕೆ ಕಾಲು ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಅರ್ಧ ಚಮಚದಷ್ಟು ಸಾಸಿವೆ, ಚಿಕ್ಕ ಇಂಗಿನ ಚೂರು, ಇವಿಷ್ಟನ್ನು ಹಾಕ್ಕೊಂಡಾದ ನಂತರ ಈ ಹುರಿದಿಟ್ಕೊಂಡಂಥ ಶುಂಠಿ ಮತ್ತು ಹಸಿಮೆಣಸು ಕೂಡ ಹಾಕ್ಕೋಬೇಕು. ಇದರಲ್ಲಿರುವಂಥ ಎಣ್ಣೆಯನ್ನು ಹಾಕೋದು ಬೇಕಾಗಲ್ಲ, ಅದನ್ನ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಬರುತ್ತೆ. ಅದು ಎಕ್ಸ್ಟ್ರಾ ಇರುವ ಎಣ್ಣೆನ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಂದು ರೌಂಡ್ ನೀರು ಹಾಕ್ಕೊಳ್ತೇನೆ, ರುಬ್ಕೊಳ್ತೀನಿ. ತರಿ ತರಿಯಾಗಿ ರುಬ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಒಂದು ಪಾತ್ರಕ್ಕೆ ಇದನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಮಿಕ್ಸಿ ಜಾರ್ ತೊಳೆದ ನೀರು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಮೊಸರು ಹಾಕೋಣ. ಎರಡು ಸೌಟಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ರುಚಿಕರವಾದಂಥ ಶುಂಠಿ ಸಾಸಿವೆ ಊಟಕ್ಕೆ ರೆಡಿ ಆಗುತ್ತೆ. ನಾವು ಹುರ್ಕೊಂಡು ಹೆಚ್ಚುಳ್ದಂಥ ಎಣ್ಣೆ ಇಟ್ಕೊಂಡಿದ್ವಲ್ವ ಹುರ್ಕೊಂಡಾಗ, ಅದಕ್ಕೆ ಈಗ ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಕಾಳು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕ ಇಂಗಿನ ಚೂರು, ಕೊಂಡಂಥ ಒಂದು ಬ್ಯಾಡಗಿ ಮೆಣಸು, ಸ್ವಲ್ಪನೇ ಸ್ವಲ್ಪ ಕರಿಬೇವು, ಇವಿಷ್ಟನ್ನು ಹಾಕ್ಕೊಂಬಿಟ್ಟು ಹುರ್ಕೊಂಡು ಒಗ್ಗರಣೆ ನೋಡಿ ಇವಾಗ ರೆಡಿಯಾಗಿದೆ. ಈಗ ಸಾಸಿವೆಗೆ ನಾವು ಒಗ್ಗರಣೆ ಹಾಕ್ಕೊಂಬಿಡೋಣ. ಇವಾಗ ನೀವು ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ, ಮುದ್ದೆ ಜೊತೆಗೆಲ್ಲ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನ ನಾವು ಆನ್ಲೈನಲ್ಲಿ ತರಿಸಿದ್ದು. ಇದು ತುಂಬ ಚೆನ್ನಾಗಾಗತ್ತೆ ಕೂತ್ಕೊಳ್ಳೋದಕ್ಕೆ. ಎರಡು ದಿಂಬಿರುತ್ತೆ, ಆರಾಮಾಗಿ ಬೆನ್ನಿಗೊಂದು ತಾಡ್ಕೊಂಡು ಕೂತ್ಕೋಬೋದು. ಕೆಳಗಡೆ ಇರೋದನ್ನ ನಾವು ಹೇಗೆ ಬೇಕೋ ಹಾಗೆ ಇಟ್ಕೊಂಡು ಕೂತ್ಕೋಬೋದು. ಇದನ್ನ ಓಪನ್ ಮಾಡಿಕೊಂಡ್ರೆ ಇದು ತಡಿ ಕೂಡ ಆಗುತ್ತೆ. ಕೂತ್ಕೊಳ್ಳೋದಕ್ಕೂ ಬಳಸ್ಬೋದು, ಮಲಗೋದಕ್ಕೂ ಬಳಸ್ಬೋದು. ಏನಾದರೂ ಓದುವಾಗ ಅಥವಾ ಟಿ ವಿ ನೋಡುವಾಗೆಲ್ಲ ಆರಾಮಾಗಿ ಕೂತ್ಕೋಬೋದು. ಇಲ್ಲ ಒಬ್ಬರೇ ಮಲಗೋ ಆಗಿದ್ದರೆ ಸಿಂಗಲ್ ತಡಿ ಕೂಡ ಆಗತ್ತೆ ಇದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.